ಕರುಣೆ, ಅನುಕಂಪ, ದಯೆ ಅನ್ನುವಂಥದ್ದು ಯಾವ ರೀತಿಯಲ್ಲಿ ಭಕ್ತರ ಮೇಲೆ ಹರಿತಾ ಇತ್ತು ಅಂತ ನಾವು ಹಲವಾರು ಸತ್ಸಂಗ ಕಾರ್ಯಕ್ರಮಗಳಲ್ಲಿ ಚರ್ಚೆ ಮಾಡ್ತಾ ಬರ್ತಾ ಇದ್ದೇವೆ. ಇವತ್ತು ಅದರ ಮುಂದುವರೆದ ಭಾಗ. ಇನ್ನೊಮ್ಮೆ ಶ್ರೀಮಾತೆಯರು ಜಯರಾಮ್ ಬಾಟಿಯಲ್ಲಿ ತಮ್ಮ ಮನೆಯ ಮುಂದೆ ನಿಂತು ಭಕ್ತಾದಿಗಳೆಲ್ಲರಿಂದ ಪ್ರಣಾಮ ಸ್ವೀಕರಿಸ್ತಾ ಇದ್ರು. ಅಂದ್ರೆ ಇನ್ನೊಮ್ಮೆ ಶ್ರೀಮಾತೆಯವರು ಜಯರಾಮ್ ಬಾಟಿ, ಶ್ರೀಮಾತೆಯವರು ಊರು ಜಯರಾಮ್ ಬಾಟಿಯಲ್ಲಿ ತಮ್ಮ ಮನೆಯ ಮುಂದೆ ನಿಂತ್ಕೊಂಡು ಭಕ್ತರ ಭಕ್ತರೆಲ್ಲರಿಂದ ಪ್ರಣಾಮವನ್ನು ಸ್ವೀಕರಿಸ್ತಾ ಇದ್ರು. ಅಂತಹ ಆ ಪ್ರಣಾಮ ಸ್ವೀಕರಿಸುವ ಸಂದರ್ಭದಲ್ಲಿ ಕೊನೆಯಲ್ಲಿ ಪ್ರಣಾಮಕ್ಕೆಂದು ಒಬ್ಬ ಮನುಷ್ಯ ಭಕ್ತನೇ ಬಗ್ಗಿ ಅವರ ಪಾದಗಳನ್ನು ಹಿಡ್ಕೊಂಡು ಒಂದೇ ಸಮನೆ ಅಳಲಾರಂಭಿಸಿದ. ಒಬ್ಬ ಕೊನೆಯಲ್ಲಿ ಶ್ರೀಮಾತೆ ಇನ್ನೇನು ಪ್ರಣಾಮ ಮುಗ್ಲಿಕ್ಕೆ ಬಂತು, ಪ್ರಣಾಮ ಸಲ್ಲಿಸಿದ ಎಲ್ಲ ಭಕ್ತರು ಪ್ರಣಾಮ ಸಲ್ಲಿಸಿದ್ರು. ಕೊನೆಯಲ್ಲಿ ಇನ್ನೇನು ಶ್ರೀಮಾತೆಗೆ ಪ್ರಣಾಮ ಸಲ್ಲಿಸಲಿಕ್ಕೆ ಒಬ್ಬ ಭಕ್ತ ಭಕ್ತನೇ, ಅವನ್ ಭಕ್ತನ ಸುಮ್ಮನೆ ನಮಸ್ಕಾರ ಮಾಡಿ ಅಡ್ಡಿಲ್ಲ, ಅವ್ರ ಪಾದಗಳನ್ನು ಹಿಡಿದುಕೊಂಡು ಒಂದೇ ಸಮನೆ ಅಳಲ ಆರಂಭಿಸ್ತಾನೆ. ಏಕೆ ಅಳುತ್ತಿದ್ದೀಯಪ್ಪ ಎಂದು ಅವರು ಎಷ್ಟು ಕೇಳಿದರೂ ಆತ ಉತ್ತರ ಕೊಡುತ್ತಲೂ ಇಲ್ಲ, ಅಲ್ಲಿಂದ ಏಳುತ್ತಲೂ ಇಲ್ಲ. ಶ್ರೀಮಾತೆಯವರು ಆ ಭಕ್ತರನ್ನ ಕೇಳ್ತಾರೆ, ಯಾಕೆ ಅಳ್ತಾ ಇದೀಯ ಅಂತ. ಆದ್ರೆ ಆತ ಉತ್ತರನ ಕೊಡ್ತಾ ಇಲ್ಲ. ಶ್ರೀಮಾತರ ಪಾದಗಳನ್ನ ಇಟ್ಕೊಂಡ ಆ ಪಾದಗಳನ್ನ ಬಿಟ್ಟು ಮೇಲೆ ಹೇಳ್ತಾ ಇಲ್ಲ. ಆಗ ಅವರೇ ಅವನ ಅಂತರಂಗದ ಭಾವವನ್ನು ಗ್ರಹಿಸಿ ಅಲ್ಲಿ ಅವರಲ್ಲಿರುವ ಅವ ಅವರಲ್ಲಿರುವ ಅಂದ್ರೆ ಅಲ್ಲಿ ಯಾರಲ್ಲಿ ಇದ್ರೋ ಅವರೆಲ್ಲ ಅವರನ್ನ ದೂರಕ್ಕೆ ಹೋಗುವಂತೆ ಹೇಳಿ ಅಲ್ಲೇ ನಿಂತುಕೊಂಡು ಆತನಿಗೆ ದೀಕ್ಷೆ ಕೊಟ್ಟರು. ಅಂದ್ರೆ ಶ್ರೀಮಾತೆಯವರು ಅವನ ಅಂತರಂಗದ ಭಾವವನ್ನ ಅಂತರಂಗಕ್ಕೆ ಒಳಗಡೆ ಹೊಕ್ಕಿ ಅವನ.